UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಸಿಂದಗಿ ನಮ್ಮ ತಂದೆ ದಿವಂಗತ ಎಂಸಿ ಮನಗೂಳಿ ಇವರ ಆಶಯದಂತೆ ನನ್ನ ಮತಕ್ಷೇತ್ರ ಸಂಪೂರ್ಣ ನೀರಾವರಿ ಮಾಡುವುದು ನನ್ನ ಜವಾಬ್ದಾರಿ. ನನ್ನ ಮೇಲೆ ವಿಶ್ವಾಸವಿಟ್ಟು ನನ್ನನ್ನು ಗೆಲ್ಲಿಸಿದ್ದೀರಿ. ನಿಮ್ಮ ವಿಶ್ವಾಸಕ್ಕೆ ತಕ್ಕಂತೆ ಕೆಲಸ ನಾನು ಮಾಡ್ತೇನೆ. ಶಾಸಕರಾದ ಅಶೋಕ್ ಮನಗೂಳಿ ಸಿಂದಗಿ ಮತಕ್ಷೇತ್ರದ ಹಂದಿಗನೂರ ಗ್ರಾಮದಲ್ಲಿ ಕೃಷ್ಣಾ ಭಾಗ್ಯ ಜಲ ನಿಗಮ ನಿಯಮಿತ ಮುಳವಾಡ ಏತ ನೀರಾವರಿ ಯೋಜನೆ ಹಂತ 3ರ ಅಡಿಯಲ್ಲಿ ಬರುವ ವಿಜಯಪುರ ಮುಖ್ಯ ಕಾಲುವೆ ಬರುವ ವಿತರಣಾ ಕಾಲುವೆ ಸಂಖ್ಯೆ 49 ಮತ್ತು ಲ್ಯಾಟ್ರಲ್ ಹಾಗೂ ಕಟ್ಟಡಗಳ ಒಳಗೊಂಡ ಕಾಮಗಾರಿ ಪೂಜಾ ನೆರವೇರಿಸಿ ಮಾತನಾಡಿ, ರೈತರ ಹೊಲಗಳಿಗೆ ನೀರು ಕೊಡಬೇಕು, ಗ್ರಾಮದಲ್ಲಿರುವ ಜನರಿಗೆ ಶುದ್ಧವಾದ ಕುಡಿಯುವ ನೀರು ಕೊಡಬೇಕಾಗಿದೆ. ಹಿಂದೆ ಈ ಕೆರೆಯ ಬಗ್ಗೆ ಚರ್ಚೆ ಮಾಡಿ ಈ ಗ್ರಾಮಕ್ಕೆ ನಮ್ಮ ತಂದೆಯವರು 2018-19ನೇ ಸಾಲಿನಲ್ಲಿ 5 ಬೋರ್ಗಳನ್ನು ಹೊಡೆಸಿದ್ರು ಮತ್ತು ಸರ್ಕಾರಿ ಜಮೀನಿನ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ 18 ಎಕರೆ 20 ಗುಂಟೆ ಜಮೀನಿನಲ್ಲಿ ಆಗಿನ ಸಂದರ್ಭದಲ್ಲಿ 1.5 ಕೋಟಿಯ ಕಾಮಗಾರಿಯನ್ನು ನಮ್ಮ ತಂದೆಯವರು ಚಾಲನೆ ನೀಡಿದರು. ನಮ್ಮ ತಂದೆ ಬಿಟ್ಟು ಹೋದ ನೀರಿನ ಕಾಮಗಾರಿಯನ್ನು ಮುಂದಿನ ದಿನಗಳಲ್ಲಿ ನಾನು ಸಂಪೂರ್ಣವಾಗಿ ನೀರಾವರಿಯನ್ನಾಗಿ ಮಾಡ್ತೇನೆ ಹಾಗೂ ಈ ಗ್ರಾಮದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳು ಆಗಬೇಕಾಗಿದೆ, ಬರುವ ದಿನಮಾನಗಳಲ್ಲಿ ಮಾಡ್ತೇನೆ ಎಂದು ಮಾತನಾಡಿದರು. ಈ ಪೂಜಾ ಸಮಾರಂಭದಲ್ಲಿ ಗುತ್ತಿಗೆದಾರರಾದ ಬಸನಗೌಡ ಪಾಟೀಲ್, ಮುಖಂಡರಾದ ಅಶೋಕ್ ಗೌಡ ಸಿದ್ದರೆಡ್ಡಿ, ರಾಮನಗೌಡ ಬಿರಾದಾರ್, ಚಂದ್ರಶೇಖರ್ ನ್ಯಾಮಣ್ಣವರ್, ಶಿವಪುತ್ರ ಚೋರಗಸ್ತಿ, ಯಲ್ಲಪ್ಪ ಕುರುಕುಂದಿ, ಎಇ ಶಂಕರಗೌಡ ಪಾಟೀಲ್, ಎಇ ಅನಂತಕುಮಾರ್ ಕುಲಕರ್ಣಿ ಹಾಗೂ ಗ್ರಾಮದ ಮುಖಂಡರು, ಕಾರ್ಯಕರ್ತರು, ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ UTV express, Vijayapura.
ಮುಂದೆ ಅವರು ಕೊರೋನಾ ಸಂದರ್ಭದಲ್ಲಿ ನಮ್ಮನ್ನು ಬಿಟ್ಟು ಅಗಲಿದ್ರು, ಈ ಕೆರೆಗೆ ನೀರು ತುಂಬಿಸೋದು ಆಗಲಿಲ್ಲ. ಮುಂದೆ 2023 ಚುನಾವಣೆಯಲ್ಲಿ ಈ ಊರಿನ ಹಿರಿಯರು, ಯುವಕರು ನಿಮ್ಮ ದುಡಿಮೆ, ನಿಮ್ಮ ಪ್ರಯತ್ನ, ನಮ್ಮ ಮನೆತನದ ಮೇಲೆ, ನಮ್ಮ ಪಕ್ಷದ ಮೇಲೆ ಇಟ್ಟಂಥ ಅಭಿಮಾನದ ಮೇರೆಗೆ, ನಮ್ಮ ತಂದೆಯವರ ಹೆಸರಿನ ಮೇರೆಗೆ ಈ ಚುನಾವಣೆಯಲ್ಲಿ ನಿಮ್ಮ ಆಶೀರ್ವಾದದೊಂದಿಗೆ ಇವತ್ತು ನಾನು ಆರಿಸಿ ಬಂದೀನಿ. ನಮ್ಮ ತಂದೆಯವರು ಬಿಟ್ಟು ಹೋದಂಥ ಕಾರ್ಯಗಳನ್ನು ಇವತ್ತು ಮುಗಿಸ್ಬೇಕು. ವಿಶೇಷವಾಗಿ ನೀರಾವರಿ ಕಾಮಗಾರಿ ಮಾಡೋದ್ರಿಂದ ಇವತ್ತು ನಮಗೆ ಎಷ್ಟು ಸಂತೋಷ ಆಗ್ಯದ, ನಮ್ಮ ತಂದೆಯವರ ಆತ್ಮಕ್ಕೂ ಅಷ್ಟೇ ಸಂತೋಷ ಆಗ್ತದೆ ಅಂತ ಅನ್ನೋ ಸಂದರ್ಭ ಇವತ್ತು ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಇವತ್ತು ನಾವು ನೀರು ಹರಿಸುವಂಥ ಕಾರ್ಯಕ್ರಮ ಮಾಡಬೇಕು. ಆದ್ರೆ ನಿಜವಾಗಿ ಇಲ್ಲಿ ಬಂದು ನೋಡಿದಾಗ ಈ ಕೆರೆ ಕೆಲಸ ಇನ್ನೂ ಭಾಳ ಐತಿ. ಯಾಕೆ ಭಾಳ ಐತೆ ಅಂತಂದ್ರೆ ಇದೆಲ್ಲ ಲೆವೆಲ್ ಮಾಡಿಸ್ಬೇಕು ನಾವು. ಮತ್ತು ಅದರಲ್ಲಿ ವಿಶೇಷವಾಗಿ ನಮ್ಮ ಅಧ್ಯಕ್ಷರು ಹೇಳಿದಾಗ ಈ ರೋಡ್ ಶಿಫ್ಟ್ ಮಾಡಿಸಿ ಇಲ್ಲಿರುವಂಥ ಮಣ್ಣು ಇನ್ನೂ 5-6 ಫೂಟ್ರೆ ನಾವು ಇಲ್ಲಿ ಹಡ್ಡಿ ತೆಗೆದೇವು ಅಂದ್ರೆ ಒಂದು 5-6-10 ಫೂಟ್ರೆ ಕೆರೆಯಲ್ಲಿ ನೀರು ತುಂಬಿದು ಅಂದ್ರೆ ಎಲ್ಲ ಹೊಲಗಳಿಗೆ ಇವತ್ತು ಸೀಪೇಜ್ ವಾಟರ್ ಆಗಿ ಪರಿವರ್ತನೆ ಆಗಿ ಎಲ್ಲ ರೈತರ ಜಮೀನುಗಳಿಗೆ ನೀರು ಬರುವಂಥ ಕೆಲಸ ಆತೈತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಈಗ ಯೋಚನೆ ಮಾಡಿದ್ದೀನಿ. ಮುಂದಿನ ದಿನಮಾನಗಳಲ್ಲಿ 50 ಲಕ್ಷ ರೂಪಾಯಿ ಬರಲಿ, 1 ಕೋಟಿ ರೂಪಾಯಿ ವೆಚ್ಚ ಬರಲಿ, ಈ ಕೆರೆಗೆ ವಿಶೇಷವಾದ ಅನುದಾನ ಬಿಟ್ಟು ಈ ಕೆರೆಯ ಹೂಳನ್ನು ತೆಗೆಸಿ ಇವತ್ತು 18 ಎಕರೆ ಸಂಪೂರ್ಣವಾಗಿ ನೀರು ನಿಲ್ಲಿಸುವಂಥ ಕೆಲಸ ನಾನು ಮುಂದಿನ ದಿನಮಾನಗಳಲ್ಲಿ ನಾನು ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಅಂದಿನ ಗ್ರಾಮದಲ್ಲಿ ನಾ ಭಾಳ ಮಂದಿ ಯುವಕರಿಗೆ ಹೇಳಿದೆ, ಯಾರು ಊರನವ್ರು ಮಾತಾಡ್ರಪ್ಪ ಅಂತಂದ್ರೆ ಯಾರೂ ಮಾತಾಡಕ್ಕೆ ತಯಾರಿಲ್ಲ. ಯಾಕಂದ್ರೆ ಊರಾಗೆಲ್ಲ ಕೆಲಸ ಆಗ ಯಾವುದೂ ಬೇಡಿಕೆಗಳಿಲ್ಲ. ನಾ ಇದ್ರ ಅರ್ಥ ಇರ್ಗಂಟಪ್ಪ ಗೌಡ್ರು ಮಾತಾಡಲಿಲ್ಲ ಮತ್ತು ಯುವಕರು ಮಾತಾಡಲಿಲ್ಲ, ನಾನಾಗೆ ಮಾತಾಡ್ತೀನಿ. ಈ ಹಂದಿನೂರ್ದಾಗ ಏನು ಕೆಲಸ ಅನ್ನೋದು. ಹಂದಿನೂರು ಭಾಳ ದೊಡ್ಡ ಗ್ರಾಮ, ಗ್ರಾಮ ಪಂಚಾಯತಿ ಇರುವಂಥ ಗ್ರಾಮ. ಗ್ರಾಮ ಪಂಚಾಯತಿ ಇದ್ದರೂ ಸಹಿತ ಇಲ್ಲಿ ಗ್ರಾಮೀಣ ಬ್ಯಾಂಕ್ ಇಲ್ಲ, ಇಲ್ಲಿ PUC college ಇಲ್ಲ, ಆಮೇಲೆ ದನಗಳ ದವಾಖಾನೆ ಇಲ್ಲ. ಈ ಎಲ್ಲ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದಂಥ ಗ್ರಾಮ ಇದು ನನ್ನ ಒಂದು ಟಿಪ್ಪಣಿಯಲ್ಲಿ ಐತಿ. ಮುಂದಿನ ದಿನಮಾನಗಳಲ್ಲಿ ನೀವು ಹೇಳ್ರಿ ಬಿಡ್ರಿ, ನಮ್ಮ ಡ್ಯೂಟಿ ನೀವು ಏನ ನನಗೆ ಆರಿಸಿ ಕಳಿಸಿರಿ, ನಮ್ಮ ಡ್ಯೂಟಿ ಏನದ ನಾ ಭಾಳ ಶಿರ್ಸಾ ವಹಿಸಿ ಈ ಗ್ರಾಮದ ಸೇವೆ ಮಾಡಲು ನಾ ಈಗಾಗಲೇ ಇವತ್ತು ಯೋಜನೆ ತಯಾರು ಮಾಡಿದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಗ್ರಾಮೀಣ ಬ್ಯಾಂಕನ್ನು ಸ್ಥಾಪನೆ ಮಾಡೋದಿರ್ಬೋದು, PUC ಕಾಲೇಜನ್ನು ಇವತ್ತು ಮಂಜೂರು ಮಾಡಿಸೋದಿರ್ಬೋದು. ಇವತ್ತು ನಾ ಹೇಳೋದ್ಮೇಲೆ ಹೇಳ್ರಿ ಗೌಡ್ರು, ನೀವು ಇರ್ತನ ಹೇಳ್ರಿ ಹೇಳ್ರಿ ಅಂದರೆ ಒಬ್ಬರು ಹೇಳಿಲ್ಲ.
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।